Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ದೇವಿಗೆ ಹಾಕುವಂಥ ಕಿರೀಟನ ತೋರಿಸ್ತಾ ಇದ್ದೀನಿ. ಈ ಕಿರೀಟನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂಥ ದೇವಿಗೆ ಕಿರೀಟನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಇಲ್ಲಿ ಈ ರೀತಿಯ ಒಂದು ಕಾರ್ಡ್ಬೋರ್ಡ್ನ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಈ ರೀತಿ ಹಸಿರು ಬಳೆಗಳನ್ನು ತೊಗೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಕಾರ್ಡ್ಬೋರ್ಡ್ನ ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಗೋಲ್ಡನ್ ಶೀಟ್ ಏನೇ ಇರುತ್ತೆ, ಗೋಲ್ಡನ್ ಕಲರ್ ಶೀಟು, ಇದನ್ನು ನಾನು ಹೀಗೆ ಚೆನ್ನಾಗಿ ಇದಕ್ಕೆ ಗಮ್ಮನ್ನ ಹಾಕ್ತಾಯಿದ್ದೀನಿ. ನೋಡಿ, ಕಾರ್ಡ್ಬೋರ್ಡ್ಗೆ ಫುಲ್ ಸುತ್ತಲೂ ಗಮ್ ಹಾಕ್ಕೊಂಡ್ಬಿಟ್ಟು ನೋಡಿ ನಾನು ಇದನ್ನು ಹೀಗೆ ನೀಟಾಗಿ ಇದಕ್ಕೆ ಸುತ್ಕೋತಾ ಇದ್ದೀನಿ. ಹೀಗೆ ಟೈಟಾಗಿ ಸುತ್ಕೊಂಡು ಹೋಗಬೇಕು. ಇದೇ ರೀತಿಯಾಗಿ ನಾನು ಕಾರ್ಡ್ಬೋರ್ಡ್ ಏನಿದೆ ಅದರ ಸುತ್ತಲೂ ಸುತ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹಸಿರು ಈ ಸಣ್ಣ ಸೈಜಿನ ಬಳೆಗಳನ್ನು ತಗೊಂಡಿದ್ದೀನಿ. ಇದನ್ನು ಹೀಗೆ ಇಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಗ್ಲೂನ ಹಚ್ಚಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ಇಲ್ಲಿ ಒಂದು ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲೊಂದು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಈ ಸುತ್ತಲೂ ನಾನು ಇಲ್ಲಿವರೆಗೂ ಸಹ ಬಳೆಗಳನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ.
ಇವಾಗ ನೋಡಿ, ನಾನಿಲ್ಲಿ ಈ ಬಳೆಗಳನ್ನೆಲ್ಲ ಸ್ಟಿಕ್ ಮಾಡಾಗಿದೆ. ಈ ರೀತಿ ಫ್ಲವರ್ ಶೇಪ್ ಕುಂದನ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಈ ಜಾಯಿಂಟ್ ಏನು ಬರುತ್ತೆ ಅಲ್ಲೆಲ್ಲ ಹೀಗೆ ಸ್ವಲ್ಪ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಕುಂದನ್ನೆಲ್ಲ ಸ್ಟಿಕ್ ಮಾಡಿ ಆಗಿದೆ. ನೆಕ್ಸ್ಟು ನಾನು ಇಲ್ಲೆಲ್ಲ ಸ್ವಲ್ಪ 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 ಹೀಗೆ ಗ್ಲೂನ ಹಾಕಿಬಿಟ್ಟು ವೈಟ್ ಹಾಫ್ ಪರ್ಲ್ ಏನಿರುತ್ತೆ ಇದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಫುಲ್ ಪರ್ಲನ್ನು ಸ್ಟಿಕ್ ಆಗಿದೆ ಹಿಂಭಾಗದಲ್ಲಿ. ಫಸ್ಟ್ ಒಂದು ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಹೇಗೆ ನಾನು ಪಿನ್ನನ್ನು ಸ್ಟಿಕ್ ಮಾಡಿದ್ನೋ ಸೂಜಿನನ್ನು, ಇದನ್ನು ಸಹ ಹಾಗೆ ಸ್ಟಿಕ್ ಮಾಡಿದ್ದೀನಿ. ನೋಡಿ, ಪರ್ಲು, ಕುಂದನ್ನು, ಬ್ಯಾಂಗಲ್ಲು ಮತ್ತು ಈ ಗೋಲ್ಡನ್ ಕಲರ್ ಪೇಪರ್ ಹಾಕಿರೋದೆಲ್ಲ ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ. ಬಳೆ ಗಾಜಿನ ಬಳೆಗಳಿಂದ ಮಾಡಿರೋದು ಅನ್ನೋ ಒಂದು ಸಂಭ್ರಮನೂ ನಮ್ಮ ಹತ್ರ ಇರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಆಗಿರೋ ಸುಂದರವಾಗಿ ಕಣ್ಮನಗಳನ್ನು ತಣಿಸುವಂತಹ ವರಮಹಾಲಕ್ಷ್ಮಿಗೆ ಕಲರ್ಫುಲ್ ಕಿರೀಟನ ಹೇಗೆ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋ ನೋಡಿ ನಿಮಗೆಲ್ಲ ಗೊತ್ತಾಯ್ತಾ ಅಲ್ವಾ? ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗಿತ್ತು ಅಂತ ನೀವು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ವಿಡಿಯೋನ ನೋಡಿ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಒಂದು ಸುಂದರವಾದ ವರಮಹಾಲಕ್ಷ್ಮೀ ದೇವಿಗೆ ಕಿರೀಟವನ್ನು ಮಾಡೋದಕ್ಕೆ ಸಹಾಯ ಆಗುತ್ತೆ. ಅಂಗಡಿ ಅಂಗಡಿಗಳಿಂದ ತಂದು ಹಾಕೋದಕ್ಕಿಂತ ಮನೆಯಲ್ಲಿ ನಾವು ಮಾಡಿ ಅಲಂಕರಿಸಿದರೆ ಅದರ ಖುಷಿ ಇನ್ನೂ ಹೆಚ್ಚುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸೋವಂತಹ ಕಿರೀಟನ ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.